ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. RahulGandhi ಅವರನ್ನು ಹಿಮ್ಮೆಟ್ಟಿಸುವಂಥ, ಅವರಿಗೆ ಆಘಾತವನ್ನುಂಟು ಮಾಡುವಂಥ ಒಂದು ಭಾರೀ ಬೆಳವಣಿಗೆ ಇತ್ತೀಚೆಗೆ ಮುಂಬೈನಲ್ಲಿ ನಡೆಯಿತು. ಯಾರು ಇವರನ್ನು ಹಿಮ್ಮೆಟ್ಟಿಸುವವರು, ಯಾರು ಇವರಿಗೆ ಸವಾಲಾಗಿ ಪರಿಣಮಿಸ್ತಾ ಇದ್ದಾರೆ, ಯಾರು ಆಘಾತವನ್ನುಂಟು ಮಾಡಲಿದ್ದಾರೆ ರಾಹುಲ್ ಗಾಂಧಿಗೆ ಕೇಳಿದರೆ ಅಚ್ಚರಿಪಟ್ಟು ಬಿಡ್ತೀರಿ. ಇಷ್ಟು ದಿವಸ ನಾವು ಭಾರತೀಯ ಜನತಾ ಪಕ್ಷದ ಹಿನ್ನಡೆಯ ಬಗ್ಗೆ ಮಾತಾಡಿದ್ವಿ, ಬಂದಂಥ ಸೀಟುಗಳು ಯಾಕೆ ಕಡಿಮೆ ಅಂತ ಮಾತಾಡಿದ್ವಿ. ಅದಕ್ಕಾಗಿ RahulGandhi ಮತ್ತು ವಿಪಕ್ಷದವರು ಮಾಡಿದಂಥ ಸಂಚುಗಾರಿಕೆಯನ್ನು, ಷಡ್ಯಂತ್ರವನ್ನು, ಕುತಂತ್ರವನ್ನು ಹೇಳಿದ್ವಿ. ಆದರೆ ಯಾವ ಇಂಡಿ ಅಲಯನ್ಸ್ ಎನ್ನುವಂಥ ಒಂದು ಘಟಬಂಧನ್ ಇದೆಯಲ್ಲ, ಅದರೊಳಗೆ ಯಾವ ರೀತಿಯದಾದಂಥ ವ್ಯಾಕುಲತೆ ಉಂಟಾಗಿದೆ, ಯಾವ ರೀತಿಯದಾದಂಥ ತಳಮಳ ಉಂಟಾಗಿದೆ, ಹೇಗೆ ವೈಚಾರಿಕ ಸಂಘರ್ಷ ಉಂಟಾಗ್ತಾ ಇದೆ, ಅದರ ಕುರಿತಾಗಿ ಇವತ್ತು ನಾನು ಮಾತಾಡ್ತಾ ಇರುವಂಥದ್ದು. ನಿಮಗೆ ಗೊತ್ತು, ಮುಂಬೈಗೆ ಆಗಮಿಸಿದ್ರು ಮಮತಾ ಬೇಗಂ. ಮಮತಾ ಬೇಗಂ ಒಬ್ಬರೇ ಅಲ್ಲ, AkhileshYadav ಅವರ ಕುಟುಂಬ, ಲಾಲೂ ಯಾದವ್ ಅವರ ಕುಟುಂಬ, ವಿಪಕ್ಷದವರು ಎಲ್ಲರೂ ಅನಂತ್ ಅಂಬಾನಿ ಮದುವೆಯಲ್ಲಿ ಪಾಲ್ಗೊಂಡಿದ್ದರು. ಸ್ವತಃ ಅವರ ಮನೆಯ ದಿಬ್ಬಣ ಅನ್ನುವ ಹಾಗೆ ಅವರ ಓಡಾಟ ನಡೀತಾ ಇತ್ತು. ನೀವೆಲ್ಲ ಅದನ್ನು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರ್ತೀರಿ. ಅದರ ಕುರಿತಾಗಿ ನಾವಿಲ್ಲಿ ಚರ್ಚೆ ಮಾಡುವುದು ಬೇಡ, ಅದಕ್ಕಾಗಿ ಬೇಕಾದರೆ ಬೇರೆ ಸಂಚಿಕೆಯನ್ನೇ ಮಾಡೋಣ. ಆದರೆ ಈಗ ಚರ್ಚೆ ಆಗ್ತಾ ಇರುವಂಥ ವಿಚಾರ, ಈ ಅನಂತ್ ಅಂಬಾನಿ, ಮುಖೇಶ್ ಅಂಬಾನಿ ಮಗನ ಮದುವೆಗೆ ಬಂದಂಥ ಮಮತಾ ಬೇಗಂ ಒಂದು ಸಭೆಯನ್ನು ಏರ್ಪಡಿಸ್ತಾರೆ. ಯಾರ್ಯಾರು ಇರ್ತಾರೆ ಸಭೆಯಲ್ಲಿ? ಸಭೆಯಲ್ಲಿ ಇರ್ತಾರೆ SharadPawar, ಸಭೆಯಲ್ಲಿ ಇರ್ತಾರೆ UddhavaThackeray, ಸಭೆಯಲ್ಲಿ ಇರ್ತಾರೆ AkhileshYadav. ನೋಡಿ, AkhileshYadav ಅತಿ ಹೆಚ್ಚು ಸೀಟುಗಳನ್ನು ಉತ್ತರ ಪ್ರದೇಶದಲ್ಲಿ ಪಡೆಯುವ ಮೂಲಕ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಉಂಟು ಮಾಡಿದಂಥವರು. ತೃಣಮೂಲ Congress ಪಶ್ಚಿಮ ಬಂಗಾಳದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆಯಾಗುವ ಹಾಗೆ ನೋಡಿಕೊಂಡದ್ದು. ಆದರೆ ಇವತ್ತು ಯಾವ ರೀತಿ ಬಿಂಬಿಸಲಾಗ್ತಾ ಇದೆ ಅಂತಂದರೆ, ವಿಪಕ್ಷ ಎಂದರೆ RahulGandhi, RahulGandhi ಅಂದರೆ ಇಂಡಿಯಾ ಅಲಯನ್ಸ್, ಇಂಡಿಯಾ ಅಲಯನ್ಸ್ನ ನಾಯಕ ಯಾರು ಅಂದರೆ RahulGandhi ಅನ್ನುವ ಮಟ್ಟಿಗೆ ಒಂದು ನರೇಟಿವನ್ನು ಕರಟಕ ದಮನಕಗಳು ಮತ್ತು ಇವರ ವಂದಿಮಾಗದರು ನಿರಂತರವಾಗಿ ಮಾಡ್ತಾ ಇದ್ದಾರೆ ವಿಪಕ್ಷಗಳಲ್ಲಿ. ಭಾರತೀಯ ಜನತಾ ಪಾರ್ಟಿಗೆ ಇದರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ. ಯಾಕೆಂದರೆ ಟೀಕೆ ಮಾಡಿದರೆ ಅವರು ಒಂದೇ, ಇವರು ಒಂದೇ. RahulGandhi ಟೀಕೆ ಮಾಡಿದರೂ ಅದೇ ಪರಿಣಾಮ, ಮಮತಾ ಬೇಗಂ ಟೀಕೆ ಮಾಡಿದರೂ ಅದೇ ಪರಿಣಾಮ, AkhileshYadav ಟೀಕೆ ಮಾಡಿದರೂ ಅದೇ ಪರಿಣಾಮ. ಆದರೆ ವೈಯಕ್ತಿಕ ನೆಲೆಯಲ್ಲಿ ಆಯಾ ಪಕ್ಷಗಳ ಉಳಿವು, ಅಳಿವು, ಭವಿತವ್ಯ ಎಲ್ಲವೂ ತೀರ್ಮಾನ ಆಗುವುದೇ ಚುನಾವಣೆಯ ಫಲಿತಾಂಶ ಬಂದಾದ ಮೇಲೆ.
ಹೀಗೆ ಚುನಾವಣಾ ಫಲಿತಾಂಶ ಬಂದಾದ್ಮೇಲೆ ಅಗ್ರಜನ ಸ್ಥಾನದಲ್ಲಿ RahulGandhi ತಮಗೆ ತಾವೇ ಪಟ್ಟಾಭಿಷೇಕ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸ್ವಯಮೇವ ಮೃಗೇಂದ್ರತ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇವರು ಮೃಗೇಂದ್ರ ಅಂತೂ ಅಲ್ವೇ ಅಲ್ಲ, ಸಿಂಹ ಅಂತೂ ಅಲ್ವೇ ಅಲ್ಲ, ಅದು ಬೇರೆ ವಿಚಾರ. ಆದರೆ Congress ನವರು ಅವರನ್ನ ಆ ರೀತಿ ಬಿಂಬಿಸ್ತಾ ಇದ್ದಾರೆ. ಗೆಲುವಿಗೆ ನರೇಂದ್ರ ಮೋದಿಯವರ ಹಿನ್ನಡೆಯಾಗಲಿಕ್ಕೆ Congress ಒಂದೇ ಕಾರಣ ಅನ್ನುವ ರೀತಿಯಲ್ಲಿ ಇವತ್ತು ಬಿಂಬಿಸಲಾಗ್ತಾ ಇದೆ. ಇದರ ಕುರಿತಾಗಿ ಮಾತನಾಡ್ತಾರೆ ಮಮತಾ ಬೇಗಂ. ಮಮತಾ ಬೇಗಂ ಹೇಳ್ತಾರೆ, ಚುನಾವಣೆಯ ಫಲಿತಾಂಶ ಬರುವ ಹಿಂದಿನ ದಿನ, ಅಂದರೆ 4ನೇ ತಾರೀಕು ಚುನಾವಣೆಯ ಫಲಿತಾಂಶ ಬಂತು, ಆದರೆ ಹಿಂದಿನ ದಿನ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ ಚರ್ಚೆ ಆಯಿತು. ಅದಾದ ಮೇಲೆ ಇಲ್ಲಿವರೆಗೂ ನಾವು ಇಂಡಿಯಾ ಅಲಯನ್ಸ್ನವ್ರು ಯಾರೂ ಭೇಟಿಯೇ ಆಗಿಲ್ಲ ಮೊದಲನೇದಾಗಿ. ಎರಡನೇದಾಗಿ, ಯಾವ್ಯಾವ ವಿಷಯಗಳ ಕುರಿತು ಚರ್ಚೆಯಾಗತ್ತೋ ಆಯಾ ರಾಜ್ಯಗಳ ಪಕ್ಷಗಳು ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಆಡಳಿತಾರೂಢ ಪಕ್ಷದ ಮೇಲೆ ಪ್ರಹಾರ ಮಾಡಬೇಕೇ ವಿನಃ ಎಲ್ಲ ವಿಷಯಗಳನ್ನು ನನ್ನದೇ ವಿಷಯ ಅನ್ನುವ ಹಾಗೆ RahulGandhi ಮಾತನಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಉದಾಹರಣೆಗೆ ಹಾಥ್ರಸ್ ಪ್ರಕರಣ. ಹಾಥ್ರಸ್ದಲ್ಲಿ 121 ಜನ ಕಾಲ್ತುಳಿತಕ್ಕೆ ಸಾವಿಗೀಡಾಗ್ತಾರೆ. ಇದ್ರ ಕುರಿತಾಗಿ ಮಾತನಾಡಬೇಕಾದವರು ಯಾರು? AkhileshYadav ಮಾತಾಡಬೇಕು. ಯಾಕಂದ್ರೆ ಅತಿ ಹೆಚ್ಚು ಸೀಟುಗಳನ್ನು ಪಡೆದಂಥದ್ದು AkhileshYadav ಉತ್ತರ ಪ್ರದೇಶದಲ್ಲಿ ಮತ್ತು ಸಮಾಜವಾದಿ ಪಾರ್ಟಿ. Congress ಅಲ್ಲಿ ಏನಾದರೂ ಒಂಚೂರು ಅಸ್ತಿತ್ವವನ್ನು ಕಂಡಿದ್ರೆ AkhileshYadav ಬಿಟ್ಟುಕೊಟ್ಟ ಸೀಟಿನಿಂದಾಗಿ ಅವರ ಅಸ್ತಿತ್ವ ಇದೆಯೇ ವಿನ, ಇಲ್ಲದೆ ಹೋದರೆ ಉತ್ತರ ಪ್ರದೇಶದಲ್ಲಿ ಅಡ್ರೆಸ್ಗೆ ಇರಲಾರದಂಥ Congress ಪಕ್ಷ ಈಗ ಹಾಥ್ರಸ್ ಬಗ್ಗೆಯೂ ಮಾತನಾಡುತ್ತೆ. ಯಾವುದೇ ರಾಜ್ಯದ ಬಗ್ಗೆ ವಿಷಯ ಬಂದರೂ ಕೂಡ Congress ಸೇ ಮಾತಾಡುತ್ತೆ, ರಾಹುಲ್ ಗಾಂಧಿಯೇ ಮಾತಾಡ್ತಾರೆ ವಿನಃ ಬೇರೆಯವರಿಗೆ ಆಸ್ಪದವನ್ನೇ ಕೊಡ್ತಾ ಇಲ್ಲ. ನೋಡಿ ಎಂಥ ವ್ಯಾಲಿಡ್ ಪಾಯಿಂಟ್ ಇದೆ ನೋಡಿ, ಯಾರು ಆಲೋಚನೆಯನ್ನೇ ಮಾಡಿರೋದಿಲ್ಲ. ಮಮತಾ ಬೇಗಂ 2021ರಲ್ಲಿ ಯಾವಾಗ ಚುನಾವಣೆಯಲ್ಲಿ ಗೆಲುವನ್ನು ಪಡಿತಾರೋ, ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷ ಅಧಿಕಾರಾರೂಢ ಪಕ್ಷವಾಗುತ್ತೋ ಪಶ್ಚಿಮ ಬಂಗಾಳದಲ್ಲಿ, ಅವಾಗ ಮೊಟ್ಟ ಮೊದಲೇ ಕೆಲಸ ಮಾಡಿದ್ದೇನೆಂದರೆ ದಿಲ್ಲಿಗೆ ಬಂದದ್ದು, ಕಾನ್ಸ್ಟಿಟ್ಯೂಷನ್ ಕ್ಲಬ್ಬಲ್ಲಿ ಸಭೆ ಕರೆದದ್ದು. ಸಭೆ ಕರೆಯೋಕ್ಕೆ ಉದ್ದೇಶ ಏನು ಅಂದರೆ, ಮುಂಬರುವಂಥ 2024ರ ಲೋಕಸಭಾ ಚುನಾವಣೆಯಲ್ಲಿ ರಾಷ್ಟ್ರೀಯ ನಾಯಕತ್ವಕ್ಕೆ ನಾವೆಲ್ಲ ಸಜ್ಜಾಗಬೇಕು ಅಂತ, RahulGandhi ಸಜ್ಜಾಗಬೇಕು ಅಂತ ಹೇಳಿದ್ದಲ್ಲ. ಅಷ್ಟೇ ಅಲ್ಲ, RahulGandhi ಇದಕ್ಕೆ ಯೋಗ್ಯ ವ್ಯಕ್ತಿಯೇ ಅಲ್ಲ ಅಂತ ಅವತ್ತಿನ ದಿವಸ ಹೇಳಿದಂಥ ಹೆಣ್ಮಗಳಿಗೆ ಸೋನಿಯಾ ಗಾಂಧಿ ಅವರು ಭೇಟಿ ಆಗ್ತಾರೆ, RahulGandhi ಭೇಟಿಯಾಗುವಂಥ ಅಗತ್ಯ ಇಲ್ಲ, ಆತ ನಾಯಕನೇ ಅಲ್ಲ ಅನ್ನುವಂಥ ಮಾತನ್ನು ಬಹಿರಂಗವಾಗಿ ಹೇಳಿರ್ತಾರೆ. ಅದಾದಮೇಲೆ RahulGandhi Bharat Jodo ನ್ಯಾಯಯಾತ್ರೆ ಬಂದ ಸಂದರ್ಭದಲ್ಲಿ ಇಂಡಿ ಅಲಯನ್ಸ್ ಗಠಬಂಧನ್ನಲ್ಲಿದ್ದಂಥ Congress ಪಕ್ಷದ RahulGandhi Bharat Jodo ನ್ಯಾಯಯಾತ್ರೆಗೆ ಬಂದರೂ ಕೂಡ ಅದಕ್ಕೆ ಸಹಕಾರವನ್ನು ಕೊಡೋದಿಲ್ಲ. TMC ಅವರು ಅವರ ಗಾಡಿಗೆ ಕಲ್ಲು ಹೊಡಿತಾರೆ, ವಾಪಸ್ ಹೋಗ್ತಾರೆ. RahulGandhi ಅರ್ಧಕ್ಕೆ ತಮ್ಮ ಯಾತ್ರೆಯನ್ನು ಮೊಟಕಿಗೊಳಿಸಿ ಪಶ್ಚಿಮ ಬಂಗಾಳದಿಂದ ವಾಪಸ್ ಹೋಗ್ತಾರೆ. ಅದಾದ ಮೇಲೆ ಫಲಿತಾಂಶ ಬರೋದಕ್ಕಿಂತ ಮುಂಚೆ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ನಿಮ್ಮ ಜೊತೆ ಇಲ್ಲ, ನಾನು ಹೊರಗಡೆಯಿಂದ ಬೇಕಾದರೆ ಸಪೋರ್ಟ್ ಮಾಡ್ತೀನಿ ಅಂತ. ಅಂದರೆ ರಾಹುಲ್ ಗಾಂಧಿಗೆ ನಾಯಕತ್ವ ಕೊಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ನಾಯಕತ್ವವನ್ನು ಯಾರಾದರೂ ಮೆರಿತಾ ಇದ್ರೆ ಅದು ಮಮತಾ ಬೇಗಂ.
ಮಮತಾ ಬೇಗಂನ ಎಲ್ಲ ಸಭೆಯಲ್ಲಿ ಸೋನಿಯಾ ಗಾಂಧಿ ಅವರ ಪಕ್ಕಕ್ಕೆ ಕೂಡಿಸ್ಕೊಂಡ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಪಕ್ಕಕ್ಕೆ ಕೂಡಿಸ್ಕೊಂಡ್ರು. ಹೊರಗಡೆ ಬಂದ ತಕ್ಷಣ ಅವರು ಯಾವತ್ತೂ Congress ವಿರುದ್ಧವಾಗಿ ಮಾತನಾಡಿರೋದು ಮತ್ತು ಅಲಯನ್ಸ್ ಆಗಲಿಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಬಿಡಲೇ ಇಲ್ಲ. ಏಕೆಂದರೆ ಮುಸಲ್ಮಾನರ ಮತಗಳನ್ನು ಈ Congress ಒಡೆದು ಹಾಕತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನು ಜೊತೆಗೆ ಸೇರಿಸಿಕೊಳ್ಳೇ ಇಲ್ಲ. ಎಲ್ಲಿ ಮತ್ತೆ ಬಂದು Congress ಇಲ್ಲಿ ತನ್ನ ಅಸ್ತಿತ್ವವನ್ನು ಹುಡ್ಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ ಪಶ್ಚಿಮ ಬಂಗಾಳದಲ್ಲಿ, ಅದಕ್ಕೆ ಆಸ್ಪದ ಕೊಡಬಾರದು ಅನ್ನುವಂಥ ತೀರ್ಮಾನ ಮಾಡಿದ್ದೇ ಮಮತಾ ಬೇಗಂ. ಈಗ ಕೇಳ್ತಾರೆ ಶರದ್ ಪವಾರ್ಗೆ, ನೀವು ಸಂಪೂರ್ಣವಾಗಿ ಅವರಿಗೆ ನಾಯಕತ್ವವನ್ನು ಬಿಟ್ಟುಕೊಳ್ಳಿಕ್ಕೆ ಸಿದ್ಧರಿದ್ದೀರಾ? ವಿಪಕ್ಷ ನಾಯಕ ಅಂತಂದರೆ 54 ಸೀಟ್ಗಳಿಗಿಂತ ಜಾಸ್ತಿ ಬಂದದ್ದಕ್ಕೆ Congress ಇನ ನಾಯಕರಾಗಿ ಬಂದಿದ್ದಾರೆ, ಕರೆಕ್ಟು. ಹಾಗಂತ ಇಡೀ ಇಂಡಿಯಾ ಅಲಯನ್ಸ್ ಘಟಬಂಧನ್ನ ನಾಯಕ ಅಂತ ನಾವು ಹೆಂಗೆ ಒಪ್ಕೊಳ್ಳಿಕ್ಕಾಗತ್ತೆ? ಉದ್ಧವ್ ಠಾಕ್ರೆ ಕೇಳ್ತಾರೆ, ಉದ್ಧವ್ ಠಾಕ್ರೆ ನಂದು ಒಪ್ಪಿಗೆ ಇಲ್ಲ ಅಂತಾರೆ. AkhileshYadav ಅಂತೂ ಸಾರಾಸಗಟಾಗಿ ತಿರಸ್ಕರಿಸ್ತಾರೆ. ಏಕೆಂದರೆ ಮೊನ್ನೆ ವೆಲ್ನಲ್ಲಿ ಹೋಗುವಂಥ ಇನ್ನಿಲ್ಲದ ಹಾಗೆ ಪೀಡಿಸಿದಂಥ ವ್ಯಕ್ತಿ RahulGandhi. ಈತನ ಪತ್ನಿಯನ್ನು AkhileshYadav ಮತ್ತು ಡಿಂಪಲ್ ಯಾದವ್ ಇಬ್ಬರನ್ನು ಬಾವಿಗೆ ತಳ್ಳಿದಂಥ ವ್ಯಕ್ತಿನೇ RahulGandhi. ಹೋಗಿ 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 ಅಂತ. ನಾಯಕತ್ವ ಯಾರ್ದು? RahulGandhi. RahulGandhi ಹೇಗೆ ನಾಯಕರಾಗ್ತಾರೆ ಅನ್ನುವುದು ಇವ್ರದ್ದೆಲ್ಲರ ಪ್ರಶ್ನೆ. ಈಗಾಗಿರುವುದೇನಂತಂದರೆ, ಎಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಹಿನ್ನಡೆಗೆ ಪ್ರಾದೇಶಿಕ ಪಕ್ಷಗಳ ಕೊಡುಗೆ ಬಹಳ ದೊಡ್ಡದಾಗಿದೆ. ತೃಣಮೂಲ Congress ಪಶ್ಚಿಮ ಬಂಗಾಳದಲ್ಲಿ ತೊಂದರೆ ಕೊಡುತ್ತೆ, ತಮಿಳುನಾಡಿನಲ್ಲಿ DMK ತೊಂದರೆ ಕೊಟ್ಟಿದೆ, ಉತ್ತರ ಪ್ರದೇಶದಲ್ಲಿ AkhileshYadav ಅವರು ಸಮಾಜವಾದಿ ಪಾರ್ಟಿ, ಹೀಗೆ ಬೇರೆ ಬೇರೆ ಪಕ್ಷಗಳು ಗೆಲುವನ್ನು ಸಾಧಿಸಿದ್ದರಿಂದ ಭಾರತೀಯ ಜನತಾ ಪಾರ್ಟಿ ಕಡಿಮೆ ಸೀಟ್ ಬಂದಿದೆ. ರಾಹುಲ್ ಗಾಂಧಿಯಿಂದಾಗಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಅಲ್ಲ ಅನ್ನುವಂಥ ಮಾತನ್ನು ಮಮತಾ ಬೇಗಂ ಎಲ್ಲರಿಗೂ ಮನದಟ್ಟು ಮಾಡಿಕೊಡ್ತಾರೆ. ಹಾಗಾದರೆ ಮುಂದೇನು? ಮುಂದೆ ರಾಹುಲ್ ಗಾಂಧಿಯ ನಾಯಕತ್ವದಲ್ಲಿ ನಮ್ಮ ಹೋರಾಟ ಆಗಬಾರದು. ಈ ಬಾರಿಯ ಸಂಸತ್ ಸದನದಲ್ಲಿ ನಮ್ಮ ನಮ್ಮ ವಿಷಯಗಳಿಗೆ ನಾವು ಬಾಧ್ಯಸ್ಥರಾಗಬೇಕು, ಇದರ ಕುರಿತಾಗಿ ಸಭೆಯಾಗಬೇಕು. ರಾಹುಲ್ ಗಾಂಧಿಯೇ ಏಕಮೇವಾದ್ವಿತೀಯ ನಾಯಕ ಅನ್ನುವಂಥ ನಿಟ್ಟಿನಲ್ಲಿ ಯಾರೂ ಅದಕ್ಕೆ ಒಪ್ಪಿಗೆಯನ್ನು ಕೊಡಬಾರದು. ಇಷ್ಟೆಲ್ಲ ಹೇಳಲಿಕ್ಕೆ ಮಮತಾ ಬೇಗಂ ಹೇಳಲಿಕ್ಕೆ ಕಾರಣ ಏನು? ರಾಷ್ಟ್ರೀಯ ನಾಯಕತ್ವದ ಹಪಹಪಿ ಮತ್ತೆ ಅವರನ್ನು ಕಾಡಲಿಕ್ಕೆ ಶುರು ಮಾಡಿದೆ. ಅದರ ಫಲಿತಾಂಶವಾಗಿ ಆಕೆ ಈ ರೀತಿಯದಾದಂಥ ಒಂದು ಸಭೆಯನ್ನು ಮುಂಬೈನಲ್ಲಿ ಆಯೋಜಿಸುತ್ತಾರೆ. ಅಲ್ಲಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಹೋಗಿದ್ದು ಮದುವೆಗೆ, ಅನಂತ್ ಅಂಬಾನಿ ಅವರ ಆರತಕ್ಷತೆಯ ಕಾರ್ಯಕ್ರಮಕ್ಕೆ ಹೋಗಿದ್ದು, ಮಾಡಿದ್ದು ಈ ವಿಪಕ್ಷಗಳ ಸಭೆಯನ್ನು. ಇದು RahulGandhi ಬಣಕ್ಕೆ ಗೊತ್ತಾಗಿ ಈಗ ಅವರು ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನಾವು ಎಲ್ಲಿ ಎಡವಿದ್ದೇವೆ, ಸರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವಂತ. ಸರಿ ಆಗುವ ಸ್ಥಿತಿಯಲ್ಲಿಲ್ಲ. ಏಕೆಂದರೆ ಅಖಿಲೇಶ್ ಯಾದವ್ಗಿರುವಂಥ ಭಯ ಏನಂದರೆ, ಯಾವ Congress ಇನ್ನಿಲ್ಲದ ಹಾಗೆ ಸಂಪೂರ್ಣ ನಿರ್ನಾಮ ಆಗಿ ಹೋಗಿತ್ತು ಉತ್ತರ ಪ್ರದೇಶದಲ್ಲಿ, ಅದು ಮತ್ತೆ ತನ್ನ ಅಸ್ತಿತ್ವವನ್ನು ಅಲ್ಲಿ ಹುಡ್ಕೊಂಡು ಬಿಟ್ಟಿದೆ. ಇದು ಯಾವತ್ತಿದ್ರೂ ನನಗೆ ತೊಂದರೆ ಅನ್ನೋದು AkhileshYadav ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ವಿಪಕ್ಷಗಳನ್ನು ಒಡೆಯುವ ಕೆಲಸ ಮಾಡುವ ಅಗತ್ಯವೇ ಇಲ್ಲ. ತಮಗೆ ತಾವೇ ಒಡೆದುಕೊಂಡು ತಮಗೆ ತಾವೇ ನಿರ್ನಾಮ ಆಗಲಿಕ್ಕೆ ಎಲ್ಲ ರೀತಿಯ ಸಂಕಲ್ಪವನ್ನು ಮಾಡಿಕೊಂಡಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.